ಪ್ರಣಿಪತ್ಯಾಭಿವಾದ್ಯ ಚ. ಸುಶೀಲೋ ಭವ ಧರ್ಮಾತ್ಮ ಮೈತ್ರ ಪ್ರಣಿಹಿತೋ ರಥ ನಿಮ್ನಂ ಯಥಾಪ ಪ್ರವಣಾಃ ಪಾತ್ರಮಾಯಾಂತಿ ಸಂಪದ. ಏಕಾಗ್ರತೆಯಿಂದ ಒಳ್ಳೆಯ ನಡತೆಯಿಂದ ಎಲ್ಲರನ್ನೂ ಪ್ರೀತಿಯಿಂದ ಕಾಣು, ಧಾರ್ಮಿಕನಾಗಿ ಬಾಳು. ಹೇಗೆ ಗುಡ್ಡದ ನೀರು ತಗ್ಗಿಗೆ ಹರಿಯಲೇಬೇಕು, ಹಾಗೆ ಭಗವಂತನ ಕರುಣೆ ಬಂದಾಗ ಎಲ್ಲ ಸಂಪತ್ತುಗಳು ನಿನ್ನತ್ತ ಹರಿದು ಬರ್ತಾವೆ ಅಂತ ಧೈರ್ಯವನ್ನು ತುಂಬಿದ್ದು ತಾಯಿ. ಧ್ರುವ ಅದನ್ನ ಸಮಾಧಾನದಿಂದ ಅಮ್ಮನ ಹತ್ರ ಹೇಳಿಕೊಂಡ. ನೀನು ಹೇಳಿದ ಮಾತು ನನಗೆ ತಡ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಆಗ್ತಿದೆ, ಅದನ್ನ ಸೈರಿಸ್ಲಿಕ್ಕೆ ಆಗ್ತಿಲ್ಲ, ಆದ್ರೆ ಖಂಡಿತವಾಗಿಯೂ ಪ್ರೇರಣೆಯಿಂದ ಅದನ್ನ ಒಳ್ಳೆಯ ರೀತಿಯಿಂದ ಅದನ್ನ ಶಕ್ತಿಯನ್ನ ಅದು ದುರ್ಬಳಕೆ ಆಗದ ಹಾಗೆ ನೋಡಿಕೊಳ್ಳುವ ಪ್ರಯತ್ನ ಅಂತೂ ಮಾಡ್ತೇನೆ. ದೇವರನ್ನ ಪಡೆದೇ ಬರುವ ತನಕವೂ ಕೂಡ ನಾನು ಮರಳುವುದಿಲ್ಲ. ಇದು ನನ್ನ ನೀನು ಕೊಟ್ಟ ಮಾತಿಗೆ ನನ್ನ ಪ್ರತಿಕ್ರಿಯೆ. ನಾನು ಸುರುಚಿಯ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂತ ನನ್ನನ್ನು ಚಿಕ್ಕದು ಮಾಡಿದ್ನಲ್ವಾ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದೇನೆ ಅಂತ ದೊಡ್ಡದಾಗುವ ರೀತಿಯಲ್ಲಿ ಬೆಳೆದು ಬರ್ತೇನೆ. ನಿನ್ನ ಹೊಟ್ಟೆಯಲ್ಲಿ ಹುಟ್ಟಬೇಕಿತ್ತು ಅಂತ ಎಲ್ಲರೂ ಬಯಸ್ಬೇಕು, ಅಂಥ ರೀತಿಯಲ್ಲಿ ನಾನು ನಡ್ಕೊಳ್ತೇನೆ ಅಂತ ಹೀಗೆ ಬೇರೆ ಯಾರಿಗೂ ಸಿಗದ ದೊಡ್ಡ ಸ್ಥಾನವನ್ನು ನಾನು ಹೊಂದುತ್ತೇನೆ ಅಂತ ತಾಯಿಯನ್ನ ಹೇಳ್ತಾಳೆ. ನನ್ನ ಇಲ್ಲಿ ತನಕ ಯಾರಿಗೂ ಸಿಗದೇ ಇರುವ ಸಂಪತ್ತು ಸ್ಥಾನಗಳನ್ನ ನಾನು ಪಡೆದು ಬರ್ತೇನೆ. ಹಾಗೆ ಎಲ್ಲರೂ ನಿನ್ನನ್ನು ನೆನಪಿಸ್ಕೊಳ್ತಾರೆ, ನನ್ನನ್ನು ಕೂಡ ನೆನಪಿಸಿಕೊಳ್ಳುವ ಸ್ಥಿತಿ ಬರುತ್ತೆ. ಪರಾಶರ ಉವಾಚ ನಿರ್ಜಗಾಮ ಗೃಹಾನ್ ಮಾತುಃ ಇತ್ಯುಕ್ತ್ವಾ ಮಾತರಂ ಧ್ರುವ ಪುರಾಚ್ಚ ನಿರ್ಗಮ್ಯ ತತಸ್ತತ್ ಬಾಹ್ಯೋಪವನಂ ತದ್ಬಾಹ್ಯೋಪವನಂ ಯಯೌ. ನಿರ್ಜಗಾಮ ಹೊರಟ, ಗೃಹಾತ್ ಮನೆಯಿಂದ ಹೊರಗೆ ಹೊರಟ. ಏನು ಅಂತ ಇತ್ಯುಕ್ತ್ವಾ, ನನಗೆ ಬೇರೆ ಏನು ಅಪೇಕ್ಷೆ ಇಲ್ಲ, ಭಗವಂತನನ್ನು ಕಂಡು ಎಲ್ಲರಿಗಿಂತ ದೊಡ್ಡ ಸ್ಥಾನವನ್ನು ಪಡೆಯಬೇಕು. ಇತ್ಯುಕ್ತ್ವಾ ಈ ರೀತಿ ಹೇಳಿ, ಯಾರನ್ನು? ತಾಯಿಯನ್ನು ಕುರಿತು. ಮಾತರಂ ಧ್ರುವ ಪುರಾಕ್ಷ ನಿರ್ಗಮ್ಯ, ಆ ಅರಮನೆಯಿಂದ ಹೊರಸಾಗಿದ, ಹೊರ ನಡೆದ. ತತಃ ತದ್ ಬಾಹ್ಯೋಪವನಂ ಯಯೌ, ಊರಿನ ಹೊರವಲಯದ ಉಪವನಕ್ಕೆ ತೆರಳಿದ. ಅರಮನೆಯನ್ನು ಬಿಟ್ಟ, ರಾಜಧಾನಿಯನ್ನು ಬಿಟ್ಟ.
ಊರಿನ ಹೊರಭಾಗದಲ್ಲಿದ್ದಂತಹ ಉಪವನಕ್ಕೆ ತೆರಳಿದ. ಆಶ್ಚರ್ಯ ಏನು ಅಂದ್ರೆ, ಅಲ್ಲಿಗೆ ಅವನು ಬರ್ತಾನೆ ಅಂತ ಗೊತ್ತಿತ್ತು ಅನ್ನುವ ಹಾಗೆ, ಲೆಟರ್ ಸಿಕ್ಕಿದೆ, ಮೆಸೇಜ್ ಬಂದಿದೆ ಅಂತ ಅನ್ನುವ ಹಾಗೆ, ಸದದರ್ಶ ಮುನೀಂಸ್ತತ್ರ ಸಪ್ತ ಪೂರ್ವಾಗತಾನ್ ಧ್ರುವ ಕೃಷ್ಣಾಜಿನೋತ್ತರೀಯೇಷು ವಿಷ್ಟರೇಷು ಸಮಾಸ್ಥಿತಾನ್. ತುಂಬಾ ಚಂದದ ಮಾತು. ಕೃಷ್ಣಾಜಿನ ಹಾಸಿದ ಆಸನದ ಮೇಲೆ ಕುಳಿತ ಮುನಿಗಳನ್ನ ಕಂಡ. ಅವರು ಮೊದಲೇ ಬಂದು ಕೂತಿದ್ದಾರೆ, ಇವನು ಇಲ್ಲಿಗೆ ಬರ್ತಾನೆ ಅಂತ ಗೊತ್ತಿದೆ ಅನ್ನುವ ಹಾಗೆ ಗೊತ್ತಿತ್ತು ಕೂಡ. ಸೂರ್ಯ ಯಾರು ಧ್ರುವ ಅವರನ್ನ ಅಭಿನಂದಿಸ್ತಾನೆ, ವಿನಯದಿಂದ ನಮಸ್ಕರಿಸಿ ಬೇಡಿಕೊಳ್ತಾನೆ. ಉತ್ತಾನಪಾದ ತನಯಂ ಮಾಂ ನಿಬೋಧತ ಸತ್ತಮಾಹ ಜಾತಂ ಸುನೀತ್ಯಾಂ ನಿರ್ವೇದಾತು ಯುಷ್ಮಾಕಂ ಪ್ರಾಪ್ತಮಂತಿಕಂ. ನೋಡಿ, ಅವನ ತಂದೆ ಹೆಸರು ಹೇಳಲ್ಲ, ತಾಯಿ ಹೆಸರು ಹೇಳ್ತಾನೆ. ಸುನೀತ್ಯಾಂ ಜಾತಂ. ಏನು ಒಂದು ಆ ಹುಡುಗನಲ್ಲೂ ಆತ್ಮಾಭಿಮಾನ ಎಷ್ಟು ಗಟ್ಟಿ ಇತ್ತು ಅಂದ್ರೆ, ನನ್ನನ್ನ ತಿಳ್ಕೊಳ್ಳಿ, ಉತ್ತಾನಪಾದನ ಮಗ, ಆದ್ರೆ ಸುನೀತಿಯ ಮಗ ಅನ್ನೋದನ್ನ ನೀವು ತಿಳ್ಕೊಂಡ್ರೆ ನಾನು ನಿಮ್ಮ ಬಳಿಗೆ ಯಾಕೆ ಬಂದಿದ್ದೇನೆ, ನನಗಿದು ಯಾವ ಸಂಪತ್ತಿನ ಬಗ್ಗೆಯೂ ಕೂಡ ಬೇಕಿಲ್ಲ, ವೈರಾಗ್ಯದಿಂದ ನಿಮ್ಮ ಹತ್ರ ಬಂದಿದ್ದೇನೆ. ನಿರ್ವೇದಾತ್, ನಿರ್ವೇದ ಅಂದ್ರೆ ವೈರಾಗ್ಯ, ವೇದನೆ ಅಥವಾ ಇನ್ನೇನೇನು ಪದಗಳನ್ನ ಹಾಕೋದಿದೆ. ನಿರ್ವಿದ್ಯ ಅಂತಂದ್ರೆ ಪ್ರಾಪ್ಯ ಅಂತ ಒಂದು ಅರ್ಥ ಇದೆ, ಆದ್ರೆ ಇಲ್ಲಿ ವೈರಾಗ್ಯ ಅಂತಾನೆ ಅರ್ಥ. ಆ ಪರಮ ವೈರಾಗ್ಯದ ಹಿನ್ನೆಲೆಯಲ್ಲಿ ನಾನು ನಿಮ್ಮ ಹತ್ರ ಬಂದಿದ್ದೇನೆ. ಋಷಿಗಳು ಹೇಳ್ತಾರೆ, ಚತುಃಪಂಚಾಶದಬ್ದ ಸಂಭೂತೋ ಬಾಲಸ್ತ್ವಂ ನೃಪನಂದನ. ಚತುಃಪಂಚಾಶದಬ್ದ ಸಂಭೂತೋ, ಚತುಷ್ಪಂಚಾಬ್ದ ಸಂಭೂತೋ, 5-6 ವರ್ಷದ ಹುಡುಗ ನೀನು. ಬಾಲಸ್ತ್ವಂ, ಇನ್ನು ಎಳೆಯ ವಯಸ್ಸು. ಏ ನೃಪನಂದನ ರಾಜಕುಮಾರನೇ, ನಿರ್ವೇದ ಕಾರಣಂ ಕಿಂಚಿತ್ ತಮ ನಾದ್ಯಾಪಿ ವಿದ್ಯತೆ. ನಿನಗೆ ನಿರ್ವೇದ ಅಂತ ಗೊತ್ತಾಗ್ಬೇಕಾದ್ರೆ, ವೈರಾಗ್ಯ ಬರ್ಬೇಕಾದ್ರೆ ಮೊದಲು ವಸ್ತುಗಳ ಪರಿಚಯ ಆಗ್ಬೇಕಲ್ಲಪ್ಪೋ. ನೀನ್ ಒಂದೇ ಸರ್ತಿ ಈ ವೈರಾಗ್ಯ ನಮ್ಗೆ ಆಶ್ಚರ್ಯ ಆಗುದು ಹೇಗೆಂದ್ರೆ, ಇದು ಅವ್ರಿಗೆ ಹೇಗ್ ಕಾಣಿಸ್ತಿದೆ ಅಂದ್ರೆ, ನಮ್ಮ ಮಕ್ಕಳು ಇವತ್ತು ಅಕಸ್ಮಾತ್ ಇನ್ನು 1ನೇ ಕ್ಲಾಸಿಗೆ ಹೋಗದೆ ಬರೀ UKG LKG ಹೋಗೋ ಮಕ್ಕಳು ಬೋರ್ ಅಂತಾರಲ್ಲ, ಅದೇ ತರ ಅನ್ನಿಸ್ತಿದೆ ಅವ್ರಿಗೆ. ಏಯ್, ವೈರಾಗ್ಯ ಅನ್ನೋದು ಯಾವಾಗ ಬರಬೇಕು, ಯಾವುದಕ್ಕೆ ಸಂಬಂಧಪಟ್ಟದ್ದು? ನಿನಗೆ ಇನ್ನೂ ಎಳೆ ವಯಸ್ಸು, ಪ್ರಪಂಚವನ್ನೇ ಕಂಡಿಲ್ಲ ನೀನು, ಅಂತದ್ರಲ್ಲಿ ನಿನಗೆ ವೈರಾಗ್ಯ ಬಂತು ಅಂತ ಹೇಳ್ತಾ ಇದೆಯಲ್ವಾ ಅಂತ ಅವರೊಂದು ಸುಮ್ಮನೆ ಕೆಣಕೋದಷ್ಟೇ, ಅವನನ್ನು ಬರಬಾರ್ದು ಅಂತ ಅರ್ಥ ಅಲ್ಲ. ಅದರ ಅಭಿಪ್ರಾಯ ಅವನ ಬಾಯಿಯಿಂದ ಅದನ್ನ ಇನ್ನಷ್ಟು ಸ್ಪಷ್ಟಪಡಿಸುವ ಉದ್ದೇಶದಿಂದ ಕೇಳ್ತಾ ಇದ್ದಾರಷ್ಟೇ. ಹೇ ರಾಜಕುಮಾರ, ನೀನ್ ಇನ್ 4-5 ವರ್ಷ ಈ ವಯಸ್ಸಿನಲ್ಲಿ ವೈರಾಗ್ಯ ಬರ್ಲಿಕ್ಕೆ ಏನ್ ಕಾರಣ ಉಂಟು, ನಿಂಗೇನ್ ಚಿಂತೆ ಉಂಟು? ಅಡಿಗೆ ಮಾಡಿ ಅಪ್ಪ ಅಮ್ಮ ವ್ಯವಸ್ಥೆ ಮಾಡ್ತಾರೆ, ನಿನಗ್ ಬೇಕಿರೋ ಬಟ್ಟೆ ಬರೆ ಅವರೇ ಕೊಡಿಸ್ತಾರೆ, ನಿಂಗೆ ರಾಜ್ಯ ಜವಾಬ್ದಾರಿ ಇಲ್ಲ, ಮನೆ ಜವಾಬ್ದಾರಿ ಇಲ್ಲ, ಅಥವಾ ಇನ್ನೇನೂ ಪ್ರಪಂಚದ ಬಗ್ಗೆ ನೀನ್ ಮಾಡ್ಬೇಕಾದ್ದು ಅಂತ ಒಂದು ಕಠಿಣವಾದ ಅನುಷ್ಠಾನ ಇಲ್ಲ, ಕರ್ತವ್ಯ ನಿರ್ವಹಿಸಬೇಕಾದ ಅಗತ್ಯವು ನಿನಗೆ ಬಂದಿಲ್ಲ, ರಾಜಕುಮಾರ ಬೇರೆ ನೀನು.
ನ ಚಿಂತ್ಯಂ ಭವತಃ ಕಿಂಚಿತ್ ಧ್ರಿಯತೆ ಭೂಪತಿ ಪಿತಾ ನ ಚೈವೇಷ್ಟ ವಿಯೋಗಾರ್ತಿಂ ತವ ಪಶ್ಯಾಮಿ ಬಾಲಕ. ನಿನಗೆ ಯಾವ ಚಿಂತೆನೂ ಇಲ್ಲ, ರಾಜಕಾರಣದ ಹೊಣೆ ಇಲ್ಲ, ತಂದೆನೇ ಅದನ್ನೆಲ್ಲ ಮಾಡ್ತಿದ್ದಾನೆ. ಇಷ್ಟ ಬಂಧುಗಳು ಯಾರಾದ್ರೂ ಸತ್ರೋ ಅಂತದ್ದೊಂದೇನಾದ್ರೂ ವೀಕ್ನೆಸ್ ಅಂದ್ರೆ ಆ ಅವಕಾಶ ಈಗಿಲ್ಲ ಸದ್ಯಕ್ಕೆ. ಯಾರು ನಿಮ್ಮ ಮನೆಯಲ್ಲಿ ಹೊರಡುವವರಿಲ್ಲ. ಜೀವಾನಾಮ ಆಗತಿಂ ಗತಿಂ. ಋಷಿಗಳು ಅಂತಂದ್ರೆ ಒಬ್ಬ ವ್ಯಕ್ತಿ ಬಂದ ಅಂದ್ರೆ ಅವನ ಹುಟ್ಟು ಅವನ ಸಾವು ಅವರಿಗೆ ಸ್ಪಷ್ಟವಾಗಿ date of birth expiry date ಎರಡೂ ಕಾಣುತ್ತೆ. ಅಂಥವರನ್ನೇ ಋಷಿಗಳು ಅಂತ ಹೇಳುದು. ಅಂಥವರೇ ಭಗವತ್ ಪಾದರು ಅಂತ ಕೆಲವೊಮ್ಮೆ ನಾವು ಕರೀತೇವೆ, ಭಗವಾನ್ ಅನ್ನೋ ಶಬ್ದದಿಂದ ಗುರುತಿಸ್ತೇವೆ ಜ್ಞಾನಿಗಳನ್ನ. ಯಾಕೆಂದ್ರೆ ಈ ಕಾರಣಕ್ಕಾಗಿ ಜೀವಾನಾಮ ಆಗತಿಂ ಗತಿಂ. ಇವನ ಮುಖ ಚರ್ಯೆಯನ್ನ ನೋಡಿ ಅವ್ರು ಹೇಳ್ತಾರೆ, ನಿನಗೆ ಯಾವ ಇಷ್ಟ ಬಂಧುಗಳು ಕೂಡ ವಿಯೋಗರಾದ್ರಿಂದಾಗಿ ನಿನಗೆ ಈ ರೀತಿ ವೈರಾಗ್ಯ ಬಂತು ಅಂತ ಹೇಳಲಿಕ್ಕೂ ಇಲ್ಲ, ಆ ದುಃಖಕ್ಕೆ ಅವಕಾಶ ಇಲ್ಲ. ಶಾರೀರೋ ನಚತೆ ವ್ಯಾಧಿ ಅಸ್ಮಾಭಿರುಪಲಕ್ಷ್ಯತೆ ನಿರ್ವೇದ ಕಿಂ ನಿಮಿತ್ತಂತೆ ಕಥ್ಯತಾಂ ಯದಿ ರೋಚತೆ. ನೋಡಿ, ಅಷ್ಟು ದೊಡ್ಡ ವ್ಯಕ್ತಿಗಳು ಆ ಹುಡುಗನ ಹತ್ರ ನಿನ್ ಮನಸ್ಸಿದ್ರೆ ಹೇಳು ಅಂತಾರೆ. ಏಯ್ ಹೇಳೋ ಅಂತ ದಾದಾಗಿರಿ ತೋರಿಸ್ತಿಲ್ಲ, ಅಥವಾ ಅವನ ಮೇಲೆ ಹಠಮಾರಿತನವನ್ನ ಮಾತಾಡಿಸಿ ನೀನೆಲ್ಲದಕ್ಕೂ ನಮ್ಗೆ ನೀನು ನಾವು ಕ್ವಶನ್ ಮಾಡ್ಲಿಕ್ಕೆ ಅರ್ಹರು, ನೀನು ಉತ್ತರ ಕೊಡ್ಲಿಕ್ಕೆ ಅರ್ಹ ಅನ್ನುವ ರೀತಿ ಒತ್ತಾಯ ಏನು ಮಾಡದೆ ಎದಿರೋಚತೆ, ನಿನಗೆ ಮನಸ್ಸಿದ್ರೆ ಈ ಸಂಗತಿಯನ್ನು ಬಿಡಿಸಿ ಹೇಳು ಅಂತ ಋಷಿಗಳು ಕೇಳ್ತಾ ಇದ್ದಾರೆ. ಶಾರೀರೋ ನಚತೆ ವ್ಯಾಧಿ, ನಿನಗೆ ಶಾರೀರಿಕವಾಗಿ ಯಾವುದೇ ವ್ಯಾಧಿ ಇಲ್ಲ, ನಮಗೆ ಯಾವುದು ಅಂತದ್ ಕಾಣ್ಲಿಲ್ಲ. ನಿರ್ವೇದಂ ಕಿಂ ನಿಮಿತ್ತಂತೆ, ನಿರ್ವೇದ ಈ ವೈರಾಗ್ಯ ಯಾವ ನಿಮಿತ್ತದಿಂದ, ಕಚ್ಚತಾಂ ನಿನ್ ಮನಸ್ಸಿದ್ರೆ ಇಷ್ಟ ಆದ್ರೆ ಹೇಳ್ಬೇಕು ಅಂತ ಗೊತ್ತಾದ್ರೆ ನಮಗೆ ಹೇಳು ಅಂತ ಅವರು ಒತ್ತಾಯ ಮಾಡ್ತಾರೆ. ಆಗ ಪರಾಶರರು ಆ ಮಾತನ್ನು ಮುಂದುವರಿಸ್ತಾರೆ. 36. ತತಸ್ಸ ಕಥಯಾಮಾಸ ಸುರುಚ್ಯಾ ಯದುದಾಹೃತಂ ತನ್ನಿಶಮ್ಯ ತತಃ ಪ್ರೋಚುಹು ಮುನಯಸ್ತೆ ಪರಸ್ಪರಂ. ಅವನು ಸುರುಚಿಯಿಂದ ತನಗಾದ ಅಪಮಾನದ ಮಾತುಗಳನ್ನೆಲ್ಲ ನಿರೂಪಣೆ ಮಾಡ್ತಾನೆ. ನಿರೂಪಣೆ ಮಾಡಿದಾಗ ಅದನ್ನು ನಿಶಮ್ಯ ಕೇಳಿ ತತಃ ಪ್ರೋಚುಹು ಮುನಯಸ್ತೆ ಪರಸ್ಪರಂ, ಅವರವರೇ ಪರಸ್ಪರ ಮಾತಾಡಿಕೊಂಡು, ಓ ಇವನು ಈ ಕಾರಣಕ್ಕಾಗಿ ಈ ರೀತಿ ದುಃಖದಲ್ಲಿದ್ದಾನೆ, ಅವರವರೇ ಮಾತಾಡಿಕೊಂಡು ಹೇಳಿದರು. ಇಷ್ಟು ಸಣ್ಣ ವಯಸ್ಸಿನಲ್ಲಿ ಇಷ್ಟು ಕಠಿಣವಾದ ನಿರ್ಧಾರವನ್ನು ಕೈಗೊಳ್ಳುವಷ್ಟು ಈ ಮಗುವಿಗೆ ಧೈರ್ಯ ಅಥವಾ ಸಾಮರ್ಥ್ಯ ಇದೆ ಅಂತಂದ್ರೆ, ಅಹೋಕ್ಷಾತ್ರಂ ಪರಂತೇಜೋ ಬಾಲಸ್ಯಾಪಿ ಯದಕ್ಷಮಾ ಸಪತ್ನ್ಯಾ ಮಾತುರುಕ್ತಂ ತತ್ ಯತ್ ಹೃದಯಾನ್ನಾಪಸರ್ಪತಿ.
ಅಹೋ ಕ್ಷಾತ್ರಂ, ಕ್ಷಾತ್ರ ಅಂದ್ರೆ ಇದೆ, ಒಳಗಿನಿಂದ ಒಂದು ಸರ್ತಿ ಅದರ ಬಗ್ಗೆ ತಲೆಯಲ್ಲಿ ಕೂತಿತು ಅಂದ್ರೆ ಅದು ಪಕ್ಕ ಬಿಟ್ಟು ಹೋಗುದಿಲ್ಲ. ಕೆಲವೊಮ್ಮೆ ಗುಣವೂ ಹೌದದು, ಕೆಲವೊಮ್ಮೆ ಬಾಧೆಯೂ ಹೌದು. ಒಳ್ಳೆಯ ವಿಷಯಕ್ಕೆ ಅಂಟಿಕೊಂಡ್ರೆ ಅದು ಗುಣ ಆಗ್ಬಿಡುತ್ತೆ, ಕೆಟ್ಟ ವಿಷಯಕ್ಕೆ ಅಂಟಿಕೊಂಡ್ರೆ ಅದೇ ಅವನಿಗೆ ಮುಳುವಾಗ್ಬಿಡುತ್ತೆ. ಆದ್ರೆ ಕ್ಷಾತ್ರದಲ್ಲಿ ತಕ್ಷಣ ಯಾವುದನ್ನು, ಕ್ಷಾತ್ರದಲ್ಲಿ ಮಾತ್ರ ಅದು ಶ್ರೇಯಸ್ಸು, ಬ್ರಾಹ್ಮದಲ್ಲಿ ಅದು ತುಂಬಾ ಹಾನಿ. ಹಿಂದಿದ್ದೆಲ್ಲ ಮರೆತು ನೆನ್ಪಿಟ್ಕೊಂಡು ಆ ಕೋಪವನ್ನು ಸಾಧಿಸುವುದಿದೆಯಲ್ಲ, ಅದು ಅತ್ಯಂತ ಮನುಷ್ಯ ಮಾತ್ರ ಜಾತಿಗೆ ಒಂದು ರೋಗ ಅದು. ಆದ್ರೆ ಇಲ್ಲಿ ಕ್ಷಾತ್ರಕ್ಕೆ ಮಾತ್ರ ಅದು ಗುಣವಾಗುತ್ತೆ. ಕ್ಷಾತ್ರಂ ಪರಂ ತೇಜ, ಅದ್ಭುತವಾದ ತೇಜಸ್ಸಿನಿಂದ ಕೂಡಿದೆ ಈ ಮಗು. ಬಾಲಸ್ಯಾಪಿ ಯದಕ್ಷಯ ಅಕ್ಷಮ, ಯಾರಿಂದಲೂ ಕೂಡ ತಡೆಯಲಾರದೆ ಇರುವಂತಹ ತೇಜಸ್ಸು, ತಡೆಯಲಿಕ್ಕಾಗದ ತೇಜಸ್ಸದು. ಸಪತ್ನ್ಯಾ ಮಾತುರುಕ್ತಸ್ಯ, ತನ್ನ ಮಲತಾಯಿಯ ಮಾತನ್ನ ಇಷ್ಟು ದೃಢವಾಗಿ ಮನಸ್ಸಿನಲ್ಲಿ ಇಟ್ಟುಕೊಂಡು ನಾಟಿ ಹೋಗಿದೆ ಅವನಿಗೆ. ಇದನ್ನು ತಕ್ಷಣದಲ್ಲಿ ನಾವು ತೆಗೆಯುವಂತೆ ಆಗ್ತಾ ಇಲ್ಲ, ತೆಗೆಯುವುದಕ್ಕೆ ಬೇಕಾದ ಯಾವುದೇ ಲಕ್ಷಣಗಳು ಸಿಗ್ತಿಲ್ಲ. ಹಠಕ್ಕೆ ಬಿದ್ದಿದ್ದಾನೆ ಈ ಹುಡುಗ, ಇದ್ದೇ ಬೇಕು, ಹೀಗೆ ಇರಬೇಕು ಅಂತ ಪ್ರಾರ್ಥಿಸ್ತಾ ಇದ್ದಾನೆ. ಇವನನ್ನ ನಾವು ಹೇಗೆ ಸಲಹಬೇಕು ಅಂತ ಅವರವರು ಪರಸ್ಪರ ಯೋಚನೆ ಮಾಡ್ತಾರೆ. ಭೋ ಭೋ ಕ್ಷತ್ರಿಯದಾಯಾದ ನಿರ್ವೇದಾದ್ಯತ್ವಯಾಧುನ ಕರ್ತುಂ ವ್ಯವಸಿತಂ ತನ್ನ ಕಥ್ಯತಾಂ ಯದಿ ರೋಚತೆ. ಓ ಕ್ಷತ್ರಿಯರಲ್ಲಿ ಹಿರಿಯನೇ, ಕ್ಷತ್ರಿಯರ ಪೂರ್ವ ಆಸ್ತಿಯನ್ನ ದಾಯಾದವನ್ನ ಉಣಲಿಕ್ಕೆ ಅರ್ಹನಾದ ವ್ಯಕ್ತಿತ್ವ ಉಳ್ಳವನೇ. ದಾಯಾದ ಅಂದ್ರೆ ತಂದೆಯಿಂದ ಬರುವಂತಹ ಪರಂಪರಾಗತವಾದ ಸಂಪತ್ತು, ಭೂ ಸಂಪತ್ತು ಎಲ್ಲವೂ ಕೂಡ ದಾಯ ಅಂದ್ರೆ ತಂದೆಯಿಂದ ಬಳುವಳಿಯಾಗಿ ಬಂದದ್ದು. ಅದನ್ನ ಅದ ತಿನ್ನುವವನು, ಉಣ್ಣುವವನು, ಭೋಗಿಸುವವನು ದಾಯಾದ. ಕ್ಷತ್ರಿಯ ದಾಯಾದ ನಿರ್ವೇದಾದತ್ವಯಾಧುನ, ಕ್ಷತ್ರಿಯ ಕುಮಾರ, ವೈರಾಗ್ಯದಿಂದ ನೀನೀಗ ಏನ್ ಮಾಡ್ಬೇಕು ಅಂತ ಹೊರಟಿದ್ದಿ, ಅದನ್ನ ನಮ್ಗೆ ಹೇಳು. ಆ ವ್ಯವಸ್ಥೆಯಲ್ಲಿ ನಮಗೆ ಏನಾದ್ರೂ ಮಾಡ್ಲಿಕ್ಕಾಗತ್ತೆ ಅಂದ್ರೆ ನಾವು ಮಾಡ್ತೇವೆ. ಯಚ್ಚ ಕಾರ್ಯಂ ತವಾಸ್ಮಾಭಿಃ ಸಾಹಾಯ್ಯಂ ಅಮಿತದ್ಯುತೆ ತದುಚ್ಯತಾಂ ವಿವಕ್ಷುಸ್ತ್ವಂ ಅಸ್ಮಾಭಿರುಪಲಕ್ಷ್ಯಸೆ. ನಾವು ನಿಮ್ಗೆ ಏನ್ ಮಾಡ್ಬೇಕು? ಯಚ್ಚ ಕಾರ್ಯಂ ತವ ಅಸ್ಮಾಭಿಹಿ, ಇಲ್ಲಿ ಬಂದಿ ನಾವೇನ್ ನಿಮ್ಗೆ ಸಹಾಯ ಮಾಡ್ಬೇಕು ಹೇಳು. ಸಾಹಾಯಂ ಅಮಿತದ್ಯುತೆ, ಓ ತೇಜಸ್ಕರನೇ, ಒಳ್ಳೆಯ ತೇಜಸ್ಸಿನಿಂದ ತುಂಬಿಕೊಂಡವನೇ, ತದುಚ್ಚತಾಂ ವಿವಕ್ಷುಸ್ತ್ವಂ, ನಾವು ನಿನಗೇನ್ ಬೇಕು ಅಂತ ಕೇಳಿ ಅದಕ್ಕೆ ಬೇಕಾದ ಅನುಕೂಲವನ್ನು ನಾವು ಮಾಡ್ತೇವೆ. ನಮ್ಮಿಂದ ನಿನಗೆ ಏನಾದ್ರೂ ಕಾರ್ಯದಲ್ಲಿ ಸಹಾಯ ಆಗುತ್ತೆ ಅಂದ್ರೆ ನಾವು ಮಾಡ್ತೇವೆ. ನೀನ್ ಏನೋ ಹೇಳ್ಬೇಕು ಅಂತ ಬಂದ ಹಾಗಿದೆ, ನಿನಗೇನೋ ನಮ್ಮ ಹತ್ರ ವಿವಕ್ಷುಹು ಹೇಳಲು ಬಯಸುವವನಾಗಿ ವಿಚಾರ ಮಾಡುವ ಉದ್ದೇಶದಿಂದ ಕಾಣಿಸ್ಕೊಳ್ತಾ ಇದ್ದಿ, ಏನ್ ಹೇಳಬೇಕು ಅಂತ ಅದನ್ನ ಬಿಡಿಸಿ ಹೇಳು ಅಂತ ಈ ರೀತಿ ಋಷಿಗಳು ಧ್ರುವನನ್ನ ಒತ್ತಾಯಪಡಿಸ್ತಾರೆ. ಅದಕ್ಕೆ ಧ್ರುವನ ಪ್ರತಿಕ್ರಿಯೆ ಏನು ಅನ್ನೋದನ್ನ ಮತ್ತೆ ನಾಳೆಯ ಚಿಂತನೆ ನಾವು ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀ ಕೃಷ್ಣ ಅರ್ಪಣಮಸ್ತು.
ತಮಾಷೆ ಮಾಡ್ತಾರೆ.